ನಾಳೆ ದಿನಾಂಕ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಲಿದೆ. ಸರಯೂ ನದಿ ನೀರಿನಿಂದ ಶುದ್ಧಿ ಕಾರ್ಯ ಮುಗಿದಿದೆ. ವಿದ್ಯುತ್ ದೀಪಗಳಿಂದ ಅಯೋಧ್ಯೆಯ ರಾಮ ಮಂದಿರ
ಸಂಘಟನೆ
ಪ್ರತಿ ಮನೆ ಮನೆ ಒಳಗೂ
ಅಲಂಕೃತಗೊಂಡಿದೆ.
ಮನೆ ಪ್ರತಿ ಮನೆ ಮನೆಯೊಳಗೆ ಪೂಜೆ, ದೀಪ ದೀಪ ಅಲಂಕಾರ ಮತ್ತು ಜೇನ ಕೂಡ ಹಚ್ಚಬೇಕಂತ ಶಿವಾಜಿ ಸಂಘಟನೆಯಿಂದ ನಾವು ಈಗಾಗಲೇ
ದೇಶದ ಎಲ್ಲ ಕಡೆಗೂ ದೇವಾಲಯ, ನಗರ ಪ್ರದೇಶಗಳಲ್ಲಿ ಅಲಂಕಾರಗಳು ನಡೆದಿವೆ.
ಇದು ಈ
ಎಲ್ಲರಿಗೂ ತಿಳಿಸಿದ್ದೇವೆ.
ಅದೇ ರೀತಿ ರಬಕವಿ ಬನಹಟ್ಟಿ
ಈ ನೀವು ಶಿವಾಜಿ ಸಂಘಟನೆಯಿಂದ ಮಾಡಾಕತ್ತೀರಿ.
ಮಾಡಾಯ್ತು.
ತಾಲೂಕಿನಲ್ಲಿಯೂ ಸಹ ಅಲಂಕಾರಗಳು ನಡೆದಿವೆ. ಪೂಜೆ ಪುನಸ್ಕಾರ ನಡೆದಿದೆ. ಬನ್ನಿ, ಈ ಬಗ್ಗೆ ನಡೆಯುತ್ತಿರುವ ಕಾರ್ಯಕ್ರಮಗಳನ್ನು ಸ್ವತಃ ವೀಕ್ಷಿಸೋಣ.
ಹ್ಞೂ, ಆ ಧ್ವನಿ ಇದಾಗೈತೆ. ನಾಳೆ ಕಾರ್ಯಕ್ರಮದ ಬಗ್ಗೆ ಏನೇನು ತಯಾರಿ ಮಾಡ್ಕೊಳಕತ್ತೀರಿ?
ಇವತ್ತಿನ ದಿವಸ ಛತ್ರಪತಿ ಶಿವಾಜಿ ಯುವಕ ಸಂಘದಿಂದ ಎಲ್ಲ ಕಾರ್ಯಕರ್ತರು ವಿಜೃಂಭಣೆಯಿಂದ ಊರಿನ ಅಲಂಕಾರನ ಮಾಡಿ ಮಾಡ ಮಾಡೋ ಮುಖಾಂತರ ಈ ನಾಳಿನ ಕಾರ್ಯಕ್ರಮ ಎಲ್ಲ ಗುಡಿ ಗುಂಡಾರದಲ್ಲಿ ಸತ್ಸಂಗ, ಭಜನೆ ಮುಖಾಂತರ ಈ ಕಾರ್ಯಕ್ರಮವನ್ನು ರಾಮ ಮಂದಿರ ರಾಮ ಮಂದಿರ ಉದ್ಘಾಟನೆಯನ್ನು ಈ ಈ ಈ ಮುಖಾಂತರ ನಾವು ವಿಜೃಂಭಣೆಯಿಂದ ಆರಂಭ ಪ್ರಾರಂಭ ಮಾಡಿದ್ವಿ.
ಆಚರಿಸೋದು. ಹ್ಞೂ, ಎಲ್ಲಿ ಹಿಡ್ದು ಎಲ್ಲಿ ತನಕ ಮಾಡಿರಿ ಈಗ ರಬಕವಿ?
ಶಿವಾಜಿ ಸರ್ಕಲದಿಂದ ಗುರುಸೇನೆ ಸರ್ಕಲ್ ಮತ್ತು ನಾಕ, ಮಾಲಿಂಪುರ ನಾಕ, ಈ ರೀತಿ ಕಾರ್ಯಕರ್ತರು ಎಲ್ಲರೂ ಅಲಂಕಾರನ ಮಾಡಿದ್ದಾರೆ.
ನಾಲ್ಕು ನಾಲ್ಕವರೆಗೆ. ಹಾಂ ಹಾಂ, ಪ್ರತಿ ಮನೆ ಮನೆ ಒಳಗೂ
ಶಿವಾಜಿ ಸಂಘಟನೆ ಕಾರ್ಯಕರ್ತರು ಮನೆ ಪ್ರತಿ ಮನೆ ಮನೆಯೊಳಗೆ ಪೂಜೆ, ದೀಪ ದೀಪ ಅಲಂಕಾರ ಮತ್ತು ಜೇಂಡ ಕೂಡ ಹಚ್ಚಬೇಕಂತಂದು ಶಿವಾಜಿ ಸಂಘಟನೆಯಿಂದ ನಾವು ಈಗಾಗಲೇ ಎಲ್ಲರಿಗೂ ತಿಳಿಸಿದ್ದೇವೆ.
ಇದು ಈ ಈ ನೀವು ಶಿವಾಜಿ ಸಂಘಟನೆಯಿಂದ ಮಾಡಾಕತ್ತೀರಿ.
ಮಾಡಾಯ್ತು.
ಹಾಂ.